Hi everyone, welcome back J R Creations. ಇವತ್ತು ಕಲೆಕ್ಷನ್ಸ್ ಟೂ ಪೀಸ್ ಕುರ್ತಾ ಸೆಟ್ಸ್ ತುಂಬಾ ಚೆನ್ನಾಗಿದೆ. ಎಲ್ಲ ಸ್ಟಿಚ್ ಮಾಡಿಸಿರೋವು. ಕ್ಲಾತ್ ಅಂತೂ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ವ್ಯಾರಂಟಿ ಇರುತ್ತೆ. ಕಾಟನ್ ಫ್ಯಾಬ್ರಿಕ್ಕು ಇದು. ವಿತೌಟ್ ಐರನ್ನೇ. ನೀವು ನಿನ್ನೆನೂ ವಿಡಿಯೋ ಮಾಡಿದ್ದೆ ನಿಮಗೆ, ಅದೂ ಟಾಪ್ಸ್ ಎಲ್ಲ ವಿತೌಟ್ ಐರನ್ನೇ ವೇರ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಫ್ಯಾಬ್ರಿಕ್ಕು. ಇವತ್ತು ಅಷ್ಟೇ ವಿತೌಟ್ ಐರನ್ನೇ ನೀವು ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ ಫ್ಯಾಬ್ರಿಕ್ಕು. ಈ ಕಲೆಕ್ಷನ್ಸ್ ಎಲ್ಲ ನೋಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಹೊಸದಾಗಿ ಯಾರು ನೋಡ್ತಿದ್ದೀರೋ, Subscribe ಮಾಡ್ಕೊಂಡಿಲ್ವೋ ಅವ್ರು Subscribe ಮಾಡ್ಕೊಳ್ಳಿ. ಆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಎಲ್ಲ ನಿಮಗೆ ಇಮಿಡಿಯೇಟ್ ಬರುತ್ತೆ. ನಿಮ್ಗೆ ಇಷ್ಟ ಆಗಿರೋ ಕಲರ್ನ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಹೇಗೆ ಬುಕ್ ಮಾಡ್ಕೋಬೇಕು ಅಂದ್ರೆ ಬ್ಯಾಕ್ ಸೈಡ್ ವಾಟ್ಸಪ್ ನಂಬರ್ ಇರುತ್ತೆ, nine double six three four five two eight one nine, ಅಥವಾ ವಿಡಿಯೋ ಅಲ್ಲೂ ಸ್ಕ್ರೋಲ್ ಆಗ್ತಿರುತ್ತೆ, ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. All over India courier facility available ಇದೆ. No cash on delivery, only online payment ಮಾತ್ರ ಇರುತ್ತೆ. ಇವತ್ತು ಕಲೆಕ್ಷನ್ಸ್ ಟೂ ಪೀಸ್ ಕುರ್ತಾ ಸೆಟ್ಸ್ ಆಗಿರುತ್ತೆ. ತುಂಬಾ ರೀಸನಬಲ್ ಪ್ರೈಸ್ ಮತ್ತೆ ತುಂಬಾ ಒಳ್ಳೆ ಕ್ವಾಲಿಟಿನ ಇವತ್ತು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಿರೋದು. ನೋಡಿ, ಫಸ್ಟ್ ಒನ್ ನಾನು ವೇರ್ ಮಾಡಿದ್ದೀನಲ್ಲ, ಇದು ಕ್ರೀಮ್ ಕಲರ್ ಇದೆ, ಹಾಫ್ ವೈಟ್ ಇದು. ಹಾಫ್ ವೈಟ್ಗೆ ನಿಮಗೆ ಪಿಂಕ್ ಕಲರ್ ಫ್ಲವರ್ಸ್ ಬಂದಿದೆ ನೋಡಿ. ಎಲ್ಲ ಲೀಫ್ ಡಿಸೈನು ಎಷ್ಟು ಚೆನ್ನಾಗಿದೆ. ನಿಮಗೆ ಫ್ಯಾಬ್ರಿಕ್ಕು ನೋಡಿ, ಕಾಟನ್ ಫ್ಯಾಬ್ರಿಕ್ಕು, ಲಿನಿನ್ ಟೈಪ್ ಬಂದಿದೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ನೋಡಿ, ಈ ಥರ ಸ್ಟಿಚಸ್ ಅಲ್ಲೇ ನಿಮಗೆ ಗೊತ್ತಾಗುತ್ತೆ. ಎಲ್ಲ ನಾವೇ ಇದು ಸ್ಟಿಚ್ ಮಾಡಿಸಿ ಮಾಡಿರೋದು ಫ್ಯಾಬ್ರಿಕ್ ತಗೊಂಡು. ಅದಕ್ಕೆ ನಿಮಗೆ ಇಷ್ಟು ಕ್ವಾಲಿಟಿ ಬರ್ತಿದೆ ಇದೆಲ್ಲಾನು. ನೋಡಿ, ಇದು ವಿತ್ ಇದು ಅಷ್ಟೇ ವಿತ್ ಪಾಕೆಟ್ ಬರುತ್ತೆ ನಿಮಗೆ. ಎಲ್ಲ ಆರಾಮಾಗಿ ಮೊಬೈಲ್ ಇಟ್ಕೋಬೋದು. ಇಟ್ಟು ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಮೊಬೈಲ್ ಆರಾಮಾಗಿ ಹಿಡಿಯುತ್ತೆ. ಮತ್ತು ನೋಡಿ, ಪ್ಯಾಂಟ್ಗೂ ಅಷ್ಟೇ ನಿಮಗೆ ವಿತ್ ಪಾಕೆಟ್ ಬರುತ್ತೆ. ಟೂ ಪ್ಯಾಕೆಟ್ಸ್ ಇರುತ್ತೆ ನಿಮಗೆ. ಟಾಪ್ ನೋಡಿ, ಸ್ಟಿಚಸ್ ಎಲ್ಲ ನಿಮಗೆ ಗೊತ್ತಾಗಿರ್ಬೋದು. ಓರ್ಲಾಕ್ ಎಲ್ಲದಕ್ಕೂ ಓರ್ಲಾಕು ಮಾಡಿಸಿದೀವಿ. ವಿತ್ ಸ್ಟಿಚಸ್ಸು ಅಷ್ಟೇ ನೀಟಾಗಿ ಡಬಲ್ ಸ್ಟಿಚ್ ಹಾಕ್ಸಿದೀವಿ. ನೋಡಿ, ನೀವು ಅಬ್ಸರ್ವ್ ಮಾಡಿ ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲ ಅದಕ್ಕೂ ಓರ್ಲಾಕ್ ಮಾಡಿಸಿರೋದೆ. ಇದೆಲ್ಲ ನಾವು ಮಾಡಿಸಿರೋದ್ರಿಂದ ನಿಮಗೆ ಇಷ್ಟು ಕ್ವಾಲಿಟಿಯಲ್ಲಿ ಸಿಗ್ತಿದೆ. ನೋಡಿ, ನಿಮಗೆ ಟಾಪ್ಗೆ ಈ ಥರ ಡಿಸೈನು ಮಾಡಿಸಿದ್ದೀವಿ ಗೋಲ್ಡನ್ ಕಲರಲ್ಲಿ ಬಟನ್ಸು. ಇದು ಯಾವುದನ್ನು ಶೇಡ್ ಆಗಲ್ಲ, ಕ್ವಾಲಿಟಿ ಇರೋವೇ ನಿಮಗೆ ಹಾಕ್ಸಿರೋದು. ನಿಮಗೆ ಟೂ ಪೀಸ್ ಸೆಟ್ ಇದೆ ಎಲ್ಲಾನು. ನೋಡಿ, ತುಂಬ ಚೆನ್ನಾಗಿದೆ. ಪ್ಯಾಂಟು ಈ ಥರ ಬರುತ್ತೆ ನಿಮಗೆ. ಲೂಸ್ ಆಗಿದೆ ನಿಮಗೆ, ಏನು ಇದು ಟೈಟ್ ಅನ್ಸಲ್ಲ. ವೇರ್ ಮಾಡೋದಕ್ಕೆ ತುಂಬ ಕಂಫರ್ಟ್ ಇದೆ. ನಾನು ವೇರ್ ಮಾಡಿರೋದು ಎಮ್ ಇದು. ಎಸ್ ಇಂದ ಸ್ಟಾರ್ಟ್ ಆಗಲ್ಲ. ಇದರಲ್ಲಿ ಫೋರ್ ಸೈಜಸ್ ಅವೈಲಬಲ್ ಇರುತ್ತೆ, M, L, X L, double X L. Four sizes ಅಲ್ಲಿ ಮಾತ್ರ ಅವೈಲಬಲ್ ಇರುತ್ತೆ. ಟೂ ಪೀಸ್ ಸೆಟ್ ಆಗಿರುತ್ತೆ. ಮತ್ತೆ ಇದರ ಪ್ರೈಸ್ ಬಂದು ನಿಮಗೆ ಓನ್ಲಿ ಸಿಕ್ಸ್ ಫಿಫ್ಟಿ ರುಪೀಸ್ ಇರುತ್ತೆ. ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ನೋಡಿ, ಇಷ್ಟು ಕಡಿಮೆ ಪ್ರೈಸ್ಗೆ ನಿಮಗೆ ಬೇರೆ ಎಲ್ಲೂ ಸಿಗಲ್ಲ. ತುಂಬ ಅಂದರೆ ತುಂಬ ಕಡಿಮೆ ಪ್ರೈಸ್ಗೆ ಸಿಗ್ತಿರೋದು. Two piece set only six fifty rupees ಮಾತ್ರ ಇರುತ್ತೆ ಮತ್ತು ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಇದರಲ್ಲಿ ಕಲರ್ಸ್ ಇದೆ, ನಾನು ತೋರಿಸ್ತೀನಿ ನಿಮಗೆ.
ನೋಡಿ, ನೆಕ್ಸ್ಟ್ ಡಿಸೈನ್ ಇದು ಗ್ರೇ ಕಲರ್ ಒಂಥರ ಹಾಫ್ ವೈಟು ಅಲ್ಲ, ಇದು ಗ್ರೇನು ಅಲ್ಲ, ಮಿಕ್ಸ್ ಇದೆ ಡ್ಯೂಯಲ್ ಶೇಡಲ್ಲಿ. ನಿಮಗೆಲ್ಲ ಡಿಸೈನ್ಸು ಡಿಫ್ರೆಂಟ್ ಇದೆ ನೋಡಿ. ಡಿಸೈನ್ ಎಲ್ಲದಕ್ಕೂ ನಿಮಗೆ ಇದೇ ಥರ ಬಟನ್ಸ್ ಬಂದಿದೆ. ಫ್ಯಾಬ್ರಿಕ್ ಅಂತೂ ನೀವು ಹಂಡ್ರೆಡ್ ಪರ್ಸೆಂಟ್ ಟ್ರಸ್ಟ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಟ್ರಾನ್ಸ್ಪರೆಂಟ್ ಇಲ್ಲ, ಥಿಕ್ನೆಸ್ ಇದೆ ಇದೆಲ್ಲಾನು. ನೋಡಿ, ಲೆನಿನ್ ಕಾಟನ್ ಆಗಿರುತ್ತೆ ಇದೆಲ್ಲ. ಎಲ್ಲದಕ್ಕೂ ನಿಮಗೆ ವಿತ್ ಪಾಕೆಟ್ಸೇ ಬಂದಿರುತ್ತೆ ನಿಮಗೆ. ಎಲ್ಲ ಟಾಪ್ಸ್ಗೂ ವಿತ್ ಪ್ಯಾಂಟ್ಗೂ ನಿಮಗೆ ಪಾಕೆಟೇ ಬಂದಿರುತ್ತೆ ನೋಡಿ. ಪ್ಯಾಂಟು ಗ್ರೇ ಕಲರಲ್ಲಿ ಬಂದಿದೆ ನಿಮಗೆ. ಎಮ್ ಟು ಡಬಲ್ ಎಕ್ಸ್ ಎಲ್ವರೆಗೂ ಸೈಜಸ್ ಅವೈಲೇಬಲ್ ಇದೆ. ಎಲ್ಲ ಪ್ಯಾಂಟ್ಗೂ ನಿಮಗೆ ಈ ಥರ ವಿತ್ ಪಾಕೆಟೇ ಬಂದಿರುತ್ತೆ. ಇದು ಹಾಫ್ ವೈಟ್ಗೆ ನಿಮಗೆ grey colour combination. Two piece set only six fifty ರುಪೀಸ್ಗೆ ನಮ್ಮ ಚಾನಲಲ್ಲಿ ಮಾತ್ರ ಸಿಗ್ತಿದೆ, ಅಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ಒನ್ ನೋಡಿ, ಇದು ರೇಯಾನ್ ಫ್ಯಾಬ್ರಿಕ್ ಅಲ್ಲಿ ಬಂದಿದೆ. ಇದು ಡಬಲ್ ಎಕ್ಸ್ ಎಲ್ ಸೈಜು ನಿಮಗೆ ತೋರಿಸ್ತಿರೋದು. ಇದು ಅಷ್ಟೇ, ಯಾವುದೇ ಆಗಲಿ ಶೇಡ್ ಆಗೋದಾಗ್ಲಿ ಶ್ರಿಂಕ್ ಆಗೋದಾಗ್ಲಿ ಏನೂ ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್ ವ್ಯಾರಂಟಿ ಇರುತ್ತೆ ನಿಮಗೆ. ಎಲ್ಲದಕ್ಕೂ ನಿಮಗೆ ಓವರ್ಲಾಕೆ ಮಾಡಿಸಿದ್ದೀವಿ ನೋಡಿ. ಇದೆಲ್ಲ ಅದು ಅದರಿಂದನೇ ಫಿನಿಶಿಂಗ್ ಎಲ್ಲ ಇಷ್ಟು ಚೆನ್ನಾಗಿ ಬಂದಿದೆ. ಎಲ್ಲ ಟಾಪ್ಸ್ಗೆ ನಿಮಗೆ ಪ್ಯಾಂಟ್ಗೆ ಎಲ್ಲ ಓವರ್ಲಾಕ್ ಇರುತ್ತೆ. ಎಲ್ಲ ಟಾಪ್ಸ್ಗೂ ನಿಮಗೆ ವಿತ್ ಪಾಕೆಟೇ ಬರುತ್ತೆ, ಮತ್ತು ಪ್ಯಾಂಟ್ಗೂ ವಿತ್ ಪಾಕೆಟೇ ಬರುತ್ತೆ ನೋಡಿ. ನೋಡಿ, ಪ್ಯಾಂಟ್ ಡಿಸೈನ್ ನಿಮಗೆ ಈ ತರ ಇದೆ. ಡಬಲ್ ಎಕ್ಸ್ ಎಲ್ ಸೈಜ್ ಇದು. ಇದು ಅಷ್ಟೇ ಫ್ರೀ ಸೈಜ್ ಆಗಿ ತುಂಬಾ ಚೆನ್ನಾಗಿದೆ, ವಿತ್ ಪಾಕೆಟ್ ಬರುತ್ತೆ ನಿಮಗೆ. ಇದು ಒಂಥರ ಇದು ವೈನ್ ಕಲರ್ ಇದೆ ನೋಡಿ, ವೈನ್ ಕಲರ್ ಮಿಕ್ಸ್ ಇದೆ. ಟಾ ಇದು ಬಾಟಮ್ ಮಾತ್ರ ನಿಮಗೆ ವೈನ್ ಕಲರ್ ಅಲ್ಲಿ ಬರುತ್ತೆ, top wine and cream colour mix ಇದೆ ನೋಡಿ. ನೆಕ್ಸ್ಟ್ ಒನ್ ಇದು ಪಿಂಕ್ ಕಲರು. ಪಿಂಕ್ ಕಲರ್ ಮೇಲೆ ಸ್ನಫ್ ಕಲರ್ ಫ್ಲವರ್ಸ್ ಬಂದಿದೆ. ಇದು ನಿಮಗೆ ಲೆನಿನ್ ಕ್ಲಾತ್ ಅಲ್ಲಿ ಬರುತ್ತೆ ನೋಡಿ. ನಾನೆಲ್ಲ ಕ್ಲಾತ್ ಎಕ್ಸ್ಪ್ಲೈನ್ ಮಾಡ್ತೀನಿ, ರೇಯಾನ ಲೆನಿನ್ನ ಅಂತ. ಇದು ಕಾಟನ್ ಕ್ಲಾತ್ ಅಲ್ಲಿ ಬಂದಿದೆ ನಿಮಗೆ. ಇದು ಡಬಲ್ ಎಕ್ಸ್ ಎಲ್, ತುಂಬಾ ದೊಡ್ಡದಾಗಿ ಬಂದಿದೆ ಸೈಜು. ನಿಮ್ ನೀವು ಏನಾದರೂ ಲೂಸ್ ಆದರೂ ಸ್ಟಿಚ್ ಮಾಡಿಸ್ಕೋಬೋದು, ಅಷ್ಟು ಚೆನ್ನಾಗಿದೆ ಫ್ಯಾಬ್ರಿಕ್ಕು. ಎಲ್ಲದಕ್ಕೂ ನಿಮಗೆ ವಿತ್ ಪಾಕೆಟ್ಸೇ ಬರುತ್ತೆ. ಇದಕ್ಕೆ ಪ್ಯಾಂಟ್ ಬಂದು ನಿಮಗೆ ಪಿಂಕ್ ಕಲರಲ್ಲೇ ಲೈನ್ಸ್ ಪ್ಯಾಟರ್ನ್ ಬಂದಿದೆ ನೋಡಿ. ತುಂಬಾ ಅಂದ್ರೆ ತುಂಬಾ ಪ್ರೀಮಿಯಂ ಕ್ವಾಲಿಟಿನ ನಿಮಗೆ ಓನ್ಲಿ ಸಿಕ್ಸ್ ಫಿಫ್ಟಿ ರುಪೀಸ್ಗೆ ಕೊಡ್ತಿರೋದು. ಇಷ್ಟು ಕಡಿಮೆ ಪ್ರೈಸ್ಗೆ ಅಂತೂ ನಿಮಗೆ ಬೇರೆ ಎಲ್ಲೂ ಸಿಗಲ್ಲ. ಓನ್ಲಿ ಸಿಕ್ಸ್ ಫಿಫ್ಟಿ ರುಪೀಸ್ ಮಾತ್ರ ಇರುತ್ತೆ ಇವತ್ತು ನೀವು ಯಾವ್ದು ಪರ್ಚೇಸ್ ಮಾಡಿದ್ರು. ನೋಡಿ, ನೆಕ್ಸ್ಟ್ ಒನ್ ಇದು ಆನಿಯನ್ ಪಿಂಕ್ ಕಲರ್ ಅಲ್ಲಿ ಈ ತರ ಫ್ಲವರ್ ಪ್ಯಾಟರ್ನ್ ಬಂದಿದೆ. ಇದಷ್ಟು ತುಂಬಾ ಬ್ಯೂಟಿಫುಲ್ ಆಗಿದೆ, ಇದಂತೂ ತುಂಬಾ ಚೆನ್ನಾಗಿದೆ ನೋಡಿ. ಪಿಂಕ್ ಆನಿಯನ್ ಪಿಂಕ್ ಮೇಲೆ ನಿಮಗೆ ಫ್ಲವರ್ ಪ್ಯಾಟರ್ನ್ ಡಿಸೈನು, ಎಲ್ಲದಕ್ಕೂ ನಿಮಗೆ ಬಟನ್ಸ್ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಎಲ್ಬೋ ಸ್ಲೀವ್ಸು ಬರುತ್ತೆ. ಇದು ನಾನು ತೋರಿಸ್ತಿರೋದು ನಿಮಗೆ ಎಮ್ ಸೈಜಲ್ಲಿ ಇದೆ ನಾನು ತೋರಿಸ್ತಿರೋದು. ಇದರಲ್ಲೂ ಎಲ್ಲ ಸೈಜಸ್ಸು ಅವೈಲಬಲ್ ಇರುತ್ತೆ. ಇದಕ್ಕೆ ಪ್ಯಾಂಟ್ ನಿಮಗೆ ಎಮ್ ಸೈಜ್ಗೆ ಇಷ್ಟು ಈ ಥರ ಬರುತ್ತೆ ನಿಮಗೆ. ಲೆಂತು ಆಗುತ್ತೆ ನೀವು ಯಾಕಂದರೆ ನಾನು ವೇರ್ ಮಾಡಿ ತೋರಿಸಿದ್ದೀನಿ ನಿಮಗೆ. ಆ್ಯಂಕಲ್ ಲೆಂತ್ ಬರಲ್ಲ ಪ್ಯಾಂಟು, ಫುಲ್ ಲೆಂತ್ ಬರುತ್ತೆ, ವಿತ್ ಪಾಕೆಟ್ ಬರುತ್ತೆ. ಎಲ್ಲ ಟಾಪ್ಸ್ಗೂ ಅಷ್ಟೇ ನಿಮಗೆ ಇವತ್ತು ತೋರಿಸಿರೋ ಕಲೆಕ್ಷನ್ಸ್ ಎಲ್ಲಾನು ಟೂ ಪೀಸ್ ಸೆಟ್ಟು, ಎಲ್ಲದಕ್ಕೂ ವಿತ್ ಪಾಕೆಟು ಫುಲ್ ಲೆಂತೇ ಬರುತ್ತೆ ಪ್ಯಾಂಟು, ಯಾವುದು ಆ್ಯಂಕಲ್ ಲೆಂತ್ ಅಲ್ಲ.
ನೆಕ್ಸ್ಟ್ ಕಲರ್ ನೋಡಿ, ವೈನ್ ಕಲರ್ ಮೇಲೆ ಫ್ಲವರ್ ಪ್ಯಾಟರ್ನ್ ಬಂದಿದೆ. ಇದು ಡಿಸೈನ್ ಇದು ಅಷ್ಟೇ ಚೆನ್ನಾಗಿದೆ ನೋಡಿ. ನಿಮಗೆ ಸ್ಲೀವ್ಸ್ಗೆ ಈ ತರ ನೋಡಿ, ಕ್ರೀಮ್ ಕಲರ್ ಅಲ್ಲಿ ಫ್ಯಾಬ್ರಿಕ್ ಅಲ್ಲಿ ಇದು ಪ್ಯಾಚ್ ವರ್ಕ್ ತರ ಮಾಡಿಸಿದೀವಿ. ಎಲ್ಬೋ ಸ್ಲೀವ್ಸೇ ಬರೋದು. ಟಾಪ್ ಫುಲ್ಲು ನಿಮಗೆ ಇದೇ ತರ ಫ್ಲೋರಲ್ ಪ್ಯಾಟರ್ನ್ ಅಲ್ಲಿ ಬಂದಿರುತ್ತೆ. ಮಧ್ಯದಲ್ಲೂ ಇದೇ ತರ ಕ್ಲಾತ್ ನಿಮಗೆ ಆ್ಯಡ್ ಮಾಡಿಸಿದೀವಿ ನೋಡಿ. ಎಲ್ಲದಕ್ಕೂ ನಿಮಗೆ ವಿತ್ ಪಾಕೆಟೇ ಬರುತ್ತೆ. ಅಷ್ಟು ಡಬಲ್ ಎಕ್ಸ್ ಎಲ್ ವರ್ಗೂ ನಿಮಗೆ ಇದರಲ್ಲಿ ಸೈಜಸ್ ಅವೈಲೇಬಲ್ ಇದೆ. ಇದು ವೈನ್ ಕಲರ್ಗೆ ಕ್ರೀಮ್ ಕಲರ್ ಪ್ಯಾಂಟ್ ಬಂದಿದೆ ನೋಡಿ. ನೋಡಿ, ನೆಕ್ಸ್ಟ್ ಕಲರ್ ಇದು ಗ್ರೇ ಕಲರ್ ಮೇಲೆ ಇದು ಅಷ್ಟೇ ಫ್ಲವರ್ ಪ್ಯಾಟರ್ನು ಇದು. ಲೆನಿನ್ ಕಾಟನ್ ಇದು ಫ್ಯಾಬ್ರಿಕ್. ವಿತೌಟ್ ಐರನ್ನೇ ನೀವು ವೇರ್ ಮಾಡ್ಬೋದು. ವಾಷಬಲ್, ವಾಶ್ ಮಾಡಿದ್ರು ನಿಮಗೆ ಶ್ರಿಂಕ್ ಆಗಲ್ಲ, ಕ್ಲಾತು ಶೇಡ್ ಆಗಲ್ಲ, ಅಷ್ಟು ಚೆನ್ನಾಗಿದೆ. ಸ್ಲೀವ್ಸ್ ಇದಕ್ಕೂ ಅಷ್ಟೇ ಎಲ್ಬೋ ಸ್ಲೀವ್ಸ್ ಬರುತ್ತೆ. ವಿತ್ ಪಾಕೆಟೇ ಬಂದಿರುತ್ತೆ ಎಲ್ಲ ಟಾಪ್ಸ್ಗೆ. ನಿಮಗೆ ಫ್ರೀ ಸೈಜೇ ಇರುತ್ತೆ ಪ್ಯಾಂಟು. ನಿಮಗೆ ಲೆಂತು ನೋಡಿ, ನಾನು ಇಟ್ಕೊಂಡು ತೋರಿಸ್ತಿದ್ದೀನಿ. ಫುಲ್ ಲೆಂತ್ ಬರುತ್ತೆ ಪ್ಯಾಂಟು, ಯಾವುದೂ ಆ್ಯಂಕಲ್ ಲೆಂತ್ ಏನು ಬರಲ್ಲ ಪ್ಯಾಂಟ್. ನೋಡಿ, ಗ್ರೇ ಕಲರ್ಗೆ ನಿಮಗೆ ಡಾರ್ಕ್ ಗ್ರೇ ಕಲರ್ ಪ್ಯಾಂಟ್ ಬಂದಿದೆ. ಈಗ ನಾನು ತೋರಿಸಿರೋವೆಲ್ಲ ಡಬಲ್ ಎಕ್ಸ್ ಎಲ್ ಸೈಜ್ ವರ್ಗೂ ಅವೈಲಬಲ್ ಇದೆ. ನಿಮಗೆ ಸ್ವಲ್ಪ ಮಾತ್ರ ತ್ರಿಬಲ್ ಎಕ್ಸ್ ಎಲ್ ಸೈಜ್ ಅಲ್ಲಿ ಅವೈಲಬಲ್ ಇದೆ. ನಾನು ಅದೀಗ ಕಲರ್ಸ್ ತೋರಿಸ್ತೀನಿ ನೋಡಿ. ಇದು ನಿಮಗೆ ತ್ರಿಬಲ್ ಎಕ್ಸ್ ಎಲ್ ಅಲ್ಲಿ ಸೈಜ್ ಅಲ್ಲಿ ಅವೈಲಬಲ್ ಇದೆ. ನಾನು ವೇರ್ ಮಾಡಿದ್ದೀನಲ್ಲ, ಇದರಲ್ಲಿ ನಿಮಗೆ ತ್ರಿಬಲ್ ಎಕ್ಸ್ ಎಲ್ ಸೈಜ್ ಅಲ್ಲಿ ಅವೈಲಬಲ್ ಇದೆ. ನೀವು ಕಾಲ್ ಮಾಡಿದ್ರೆ ನಾನು ಎಲ್ಲ ಇನ್ಫಾರ್ಮೇಶನ್ ಕೊಡ್ತೀನಿ. ಇದು ತ್ರಿಬಲ್ ಎಕ್ಸ್ ಎಲ್ ಸೈಜು, ನಿಮಗೆ ವಿತ್ ಪ್ಯಾಂಟು ಬರುತ್ತೆ. ಇದು ಈ ತರ ನಿಮಗೆ two piece set triple X L size ಅಲ್ಲಿ ಅವೈಲಬಲ್ ಇದೆ ನೋಡಿ. ಈ ಡಿಸೈನ್ ನಿಮಗೆ ಓಪನ್ ಅಲ್ಲಿ ನಾನು ತೋರಿಸಿದ್ದೀನಿ. ಇದರಲ್ಲೂ ತ್ರಿಬಲ್ ಎಕ್ಸ್ ಎಲ್ ಸೈಜ್ ಅಲ್ಲಿ ಅವೈಲಬಲ್ ಇದೆ. ನಿಮಗೆ ಕಲರ್ ಕಲರ್ ಮಾತ್ರ ನಾನು ತೋರಿಸ್ತಿದ್ದೀನಿ ನೋಡಿ. ವೈನ್ ಕಲರ್ ಇದು. ವೈನ್ ಕಲರ್ಗೆ ಕ್ರೀಮ್ ಕಲರ್ ಪ್ಯಾಂಟ್. ಇದನ್ನು ತ್ರಿಬಲ್ ಎಕ್ಸ್ ಎಲ್ ಸೈಜ್ ಅಲ್ಲಿ ಅವೈಲಬಲ್ ಇದೆ. ನೆಕ್ಸ್ಟ್ ಇದು ಪಿಂಕ್ ಕಲರ್. ಪಿಂಕ್ ಕಲರ್ಗೆ ನಿಮಗೆ ಕ್ರೀಮ್ ಕಲರ್ ಪ್ಯಾಂಟ್ ಬಂದಿದೆ. ಇದನ್ನು ತ್ರಿಬಲ್ ಎಕ್ಸ್ ಎಲ್ ಸೈಜ್ ಅಲ್ಲಿ ನಿಮಗೆ ಅವೈಲಬಲ್ ಇದೆ. ನೆಕ್ಸ್ಟ್ ನೋಡಿ, ಇದು ಒಂಥರ ವೈನ್ ಕಲರ್ ಮೇಲೆ ಫ್ಲವರ್ ಪ್ಯಾಟರ್ನು. ಇದು ಅಷ್ಟೇ, ಇದು ತ್ರಿಬಲ್ ಎಕ್ಸ್ ಎಲ್ ಸೈಜ್ ಅಲ್ಲಿ ಅವೈಲಬಲ್ ಇದೆ ನೋಡಿ. ಇದನ್ನು ಸಿ ಗ್ರೀನ್ ಕಲರ್ ಅಲ್ಲಿ ಅವೈಲಬಲ್ ಇದೆ. ಇದು ತ್ರಿಬಲ್ ಎಕ್ಸ್ ಎಲ್ ಸೈಜ್ ಅಲ್ಲಿ ಇರೋದು. ನಿಮ್ಗೆ ಈ ತರ ತೋರಿಸ್ತೀನಿ. ನಿಮ್ಗೆ ಯಾವ್ದು ಬೇಕಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ನಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲ ಇನ್ಫಾರ್ಮೇಶನ್ ಸಿಗುತ್ತೆ. ಇದು ಸಿ ಗ್ರೀನ್ ಅಲ್ಲಿ ಇನ್ನೊಂದು ಡಿಸೈನ್ ಇದೆ ನೋಡಿ. ನೀವು ಕರೆಕ್ಟ್ ಆಗಿ ಸ್ಕ್ರೀನ್ ಶಾಟ್ ಇದೇ ತರ ತಗೊಳ್ಳಿ. ನಿಮಗೆ ಸಿ ಗ್ರೀನ್ ಅಲ್ಲಿ ಡಿಸೈನ್ ಚೇಂಜ್ ಇದೆ. ನಿಮಗೆ ಟೂ ಕಲರ್ ಟೂ ಇದು ಸೇಮ್ ಕಲರೇ ಟೂ ಡಿಸೈನ್ಸ್ ಇದೆ ಸಿ ಗ್ರೀನ್ ಅಲ್ಲಿ. ಇದರಲ್ಲೂ ನಿಮಗೆ ತ್ರಿಬಲ್ ಎಕ್ಸ್ ಎಲ್ ಸೈಜ್ ಅಲ್ಲೇ ಅವೈಲಬಲ್ ಇರೋದು. ಈ ಸಿ ಗ್ರೀನ್ ಅಲ್ಲಿ ಇದು ನೆಕ್ಸ್ಟ್ ಡಿಸೈನ್. ನೋಡಿದಿರಲ್ಲ ಇವತ್ತು ಕಲೆಕ್ಷನ್ಸ್ ಎಲ್ಲ S to double X L size ವರ್ಗೂ available ಇದೆ. ಮತ್ತೆ ತ್ರಿಬಲ್ ಎಕ್ಸ್ ಎಲ್ ಸ್ವಲ್ಪ ಸೈ ಡಿಸೈನ್ಸ್ ಮಾತ್ರ ಅವೈಲಬಲ್ ಇದೆ. ತ್ರಿಬಲ್ ಎಕ್ಸೆಲ್ ಅಲ್ಲೂ ನಿಮಗೆ ಸ್ವಲ್ಪ ಡಿಸೈನ್ಸ್ ಮಾತ್ರ ಅವೈಲಬಲ್ ಇದೆ. ಮತ್ತು ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಫ್ಯಾಬ್ರಿಕ್ ಎಲ್ಲ ನಾವೇ ತಗೊಂಡು ಸ್ಟಿಚ್ ಮಾಡಿಸಿರೋದು. ಸೊ ಅದರಿಂದ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ವ್ಯಾರಂಟಿ ಇರುತ್ತೆ. ಇವತ್ತು ನೀವು ಟೂ ಪೀಸ್ ಸೆಟ್ ನಾನು ತೋರಿಸಿರೋದು, ನೀವು ಯಾವ್ದು ಪರ್ಚೇಸ್ ಮಾಡಿದ್ರು ಓನ್ಲಿ ಸಿಕ್ಸ್ ಫಿಫ್ಟಿ ರುಪೀಸ್ ಇರುತ್ತೆ. ಮತ್ತು ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ನಿಮಗೆ ಡೈಲಿ ವೇರ್ಗೆ, ಆಫೀಸ್ ವೇರ್ಗೆ ತುಂಬ ಚೆನ್ನಾಗಿರುತ್ತೆ. ಐರನ್ನು ನೀವು ಯಾವ ಥರ ಆದರೂ ವೇರ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಫ್ಯಾಬ್ರಿಕ್ಕು. ಇವತ್ತು ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಗಿದೆ ಅನ್ಕೊಂತಿದ್ದೀನಿ. ಇಷ್ಟ ಆದರೆ, ಯಾವ್ದು ಇಷ್ಟ ಆದರೆ ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ಬ್ಯಾಕ್ ಸೈಡ್ ವಾಟ್ಸಪ್ ನಂಬರ್ ಇರುತ್ತೆ ಅಥವಾ ವಿಡಿಯೋ ಅಲ್ಲಿ ಸ್ಕ್ರೋಲ್ ಆಗ್ತಿರುತ್ತೆ, ನೀವು ಅದನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. All over India courier facility available ಇದೆ. No cash on delivery, only online payment ಮಾತ್ರ ಇರುತ್ತೆ. ಇವತ್ತು ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತಿದ್ದೀನಿ. ಇಷ್ಟ ಆದರೆ ಈ ವಿಡಿಯೋನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.